ಪೂಜ್ಯ ಪುತ್ತಿಗೆ ಕಿರಿಯ ಶ್ರೀಪಾದರು ಗೋವಿಂದಾಚಾರ್ಯರನ್ನು ನೇರವಾಗಿ ಕಂಡವರು ಅನ್ನುವುದಕ್ಕಿಂತ ಹೆಚ್ಚು ಅವರ ಗ್ರಂಥತಃ ಕಂಡವರು, ಅವರನ್ನು ಪ್ರವಚನತಃ ಅವರನ್ನು ಇಷ್ಟಪಟ್ಟವರು. ಅಂತಹ ಶ್ರೀಪಾದರು ತಮ್ಮ ಅನುಗ್ರಹ ನುಡಿಗಳಿಂದ ಕಾರ್ಯಕ್ರಮವನ್ನು ಅಂದಗಾಣಿಸಿಕೊಡ್ಬೇಕಾಗಿ ಕೇಳಿಕೊಳ್ತಾರೆ.
ಪಾಪಾವಲಿ ಪಾಟನಪಟ್ವಪಾಂಗಃ ಶ್ರೀಪಾಣಿಪದ್ಮಾಂಚಿತಜಾನುಜಂಗಃ ಗೋಪಾಲಬಾಲಕೃಪಯಾ ಸ್ವಯಂ ನಃ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ. ವ್ಯಾಸಾಯ ಭುವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. Bannanje 90ರ ನಮನ ಇವತ್ತಿನಿಂದ ಈ ಕೃಷ್ಣನ ಸನ್ನಿಧಿಯಲ್ಲಿ Bannanje Govindacharya Pratishtana ವತಿಯಿಂದ ನಡೀತಾ ಇರುವಂಥದ್ದು ಅತ್ಯಂತ ಸಂತೋಷವನ್ನು ನಮಗೆ ತಂದುಕೊಟ್ಟಿದೆ. ಬನ್ನಂಜೆಯವರನ್ನು ನೋಡಿದ್ದೇನೆ ಅನೇಕ ಬಾರಿ, ನೇರವಾಗಿಯೂ ಕೂಡ ನಾನು ನೋಡಿದ್ದೇನೆ. ನಮ್ಮ ಆಶ್ರಮದ ನಂತರದಲ್ಲಿ ಬನ್ನಂಜೆಯವರು ನಮ್ಮ ಮೂಲ ಪುತ್ತಿಗೆ ಮಠಕ್ಕೂ ಕೂಡ ಗುರುಗಳು ನಾವು ಅವರನ್ನು ನೋಡಬೇಕು ಅಂತೇಳಿ ಹೇಳಿದಾಗ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಅವರನ್ನು ಕರೆಸಿದರು. ಅನಾರೋಗ್ಯದ ನಿಮಿತ್ತವಾಗಿಯೂ ಕೂಡ ಅವರು ಗುರುಗಳ ಮೇಲಿನ ವಿಶೇಷವಾದಂತಹ ಒಂದು ಪ್ರೀತಿಯಿಂದ ಅವರು ಬಂದಿದ್ದರು. ನಾವು ಅವರನ್ನು ಭೇಟಿಯಾಗಿ ಮಾತಾಡಿಯೂ ಇತ್ತು. ತದನಂತರದಲ್ಲಿ ನಾವು ಅಲ್ಲಿಯೂ ಕೂಡ ಹೇಳಿತ್ತು, ಪೂರ್ವದಲ್ಲಿ ನಾವು ಪೂರ್ವಾಶ್ರಮದಲ್ಲಿದ್ದಾಗ ನಮ್ಮ ಪೂರ್ವಾಶ್ರಮದಲ್ಲಿ ನಮ್ಮ ಅಜ್ಜ ವೆಂಕೋಬಾಚಾರ್ಯ ಅವರು ಬನ್ನಂಜೆಯವರ ಬಾರಿ ಬನ್ನಂಜೆ ಅಂತ ಹೇಳಿದರೆ ಅವರಿಗೆ ಬಲು ಪ್ರೀತಿ. ಅವರ ಪ್ರವಚನಗಳನ್ನು ಸದಾ ಅವರು ತಮ್ಮ ಕೊನೆಯ ಪ್ರಾಯಶಃ 10 ವರ್ಷ, ನಾವು ಸಣ್ಣವರು ಇನ್ನೂ ಕೂಡ, ಅವರು ಬನ್ನಂಜೆಯವರ ಕ್ಯಾಸೆಟನ್ನು ಹಾಕಿಕೊಂಡು ಅಥವಾ ಸಿಡಿಯನ್ನು ಹಾಕಿಕೊಂಡು ಕೇಳ್ತಾ ಇದ್ದದ್ದನ್ನು ನಾವು ಗಮನಿಸಿತ್ತು. ಅವರು ನಮ್ಮನ್ನು ಕೂಡ ನೀವು ಕೂಡ ಕೂತ್ಕೊಳ್ಳಿ ಅಂತೇಳಿ ಒತ್ತಾಯಪೂರ್ವಕವಾಗಿ ಮೊದಮೊದಲಿಗೆ ಕೂತ್ಕೊಳ್ಳಿಸಿದ್ದುಂಟು. ಮತ್ತೆ ನಾವೇ ಅದನ್ನು ಇಷ್ಟಪಟ್ಟು ಕೂಡ ನಾವು ಅನೇಕ ಪ್ರವಚನಗಳನ್ನು ನಮ್ಮ ಅಜ್ಜನೊಂದಿಗೆ ಕೇಳಿದ್ದುಂಟು. ಅಲ್ಲಿಂದ ನಮಗೆ ವಿಶೇಷವಾದಂತಹ ಒಂದು ಬನ್ನಂಜೆಯವರ ಮೇಲೆ ಪ್ರೀತಿ. ಅವರು ಎಷ್ಟು ಸರಳವಾಗಿ ಅತ್ಯಂತ ಕ್ಲಿಷ್ಟವಾದಂತಹ ಪ್ರಮೇಯಗಳನ್ನು ಅಥವಾ ಒಂದು ವಿಷಯವನ್ನು ಪರಿಪೂರ್ಣವಾಗಿ, ಮಹಾಭಾರತ ಕಥೆ ನಾವು ಕೇಳಿದ್ದುಂಟು, ರಾಮಾಯಣದ ಕಥೆ ನಾವು ಕೇಳಿದ್ದುಂಟು, ಅಥವಾ ಅನೇಕ ರೀತಿಯಾದಂತಹ ಶಾಸ್ತ್ರಗಳ ಚಿಂತನೆಯನ್ನು ಹಿಂದೆ ನಾವು ಕೂಡ ಮಾಡಿದ್ದೇವೆ ಬೇರೆ ಬೇರೆ ರೀತಿಯಲ್ಲಿ. ಆದರೆ ಇವರು ಬನ್ನಂಜೆಯವರು ಎಷ್ಟು ಸರಳವಾಗಿ ಹೇಳ್ತಾ ಇದ್ರು ಅಂತೇಳಿ ಅದು ಹೇಳಿದ್ದೆಲ್ಲ ಅರ್ಥ ಆಗ್ತಾ ಇತ್ತು. ಈ ಅನೇಕ ಪ್ರಮೇಯಗಳು ಶಾಸ್ತ್ರಗಳಲ್ಲಿ ಅತ್ಯಂತ ಕಠಿಣವಾದ ಪ್ರಮೇಯಗಳು ಕೂಡ ಇರುವಂಥದ್ದು. ಹಾಗಾದ್ದರಿಂದ ಒಂದು ಶಾಸ್ತ್ರವನ್ನು ಓದುವಾಗ ಅಥವಾ ಯಾವುದಾದ್ರೂ ಒಂದು ಕಥೆಯನ್ನು ಹೇಳುವಾಗ ಅದರಲ್ಲಿ ಅನೇಕ ವಿಷಯಗಳು ಅರ್ಥವಾಗದೇ ಇದ್ದದ್ದು, ಅಥವಾ ಯಾಕೆ ಹೀಗಾಯಿತು, ಯಾಕಾಗಿ ಈ ರೀತಿಯಾಗಿ ಅದನ್ನು ಈ ರೀತಿಯಾಗಿ ಅದನ್ನು ನಾವು ಚಿಂತಿಸಬೇಕು ಅಂತ ಹೇಳೋದಕ್ಕೆ ಬೇರೆಯವರು ಕಾರಣ ಕೊಡ್ತಾ ಇರಲಿಲ್ಲ. ಅದು ಯಾಕೆ ಅಂತ ಹೇಳಿ ಅದು ಹಾಗೆ ಇರುವಂಥದ್ದು, ಆದದ್ರಿಂದ ಅದನ್ನು ಹಾಗೆ ತಿಳ್ಕೊಳ್ಬೇಕು ಅಂತ ಹೇಳಿ. ಆದರೆ ಬನ್ನಂಜೆಯವರ ಪ್ರವಚನ ಅತ್ಯಂತ ವಿಶಿಷ್ಟ. ಅಲ್ಲಿ ನಮಗೆ ಮೂಡುವಂತಹ ಪ್ರಶ್ನೆಯನ್ನು ಅವರೇ ಮಾಡಿಕೊಂಡು ಅದಕ್ಕೆ ಉತ್ತರವನ್ನು ಕೊಟ್ಟಾಗ, ಓ ಇದಿಷ್ಟು ಸುಲಭವ, ಅಥವಾ ಇದು, ಅಥವಾ ಓ ಇದು ಹೀಗೋ ಅಂತ ಹೇಳಿ ಅದು ಮನದಟ್ಟಾಗ್ತದೆ. ಅದಕ್ಕೆ ನಾವು ಪ್ರಾಯಶಃ ನಾವು ಸನ್ಯಾಸ ತಗೊಂಡ ಒಂದು ಹಿನ್ನೆಲೆಯು ಕೂಡ ಅದು ಇದ್ದಿರಬಹುದು ಅಂತ ಹೇಳಿ ನಾನು ಭಾವಿಸ್ತೇನೆ. ಅವರ ವಿಶೇಷವಾದಂತಹ ಒಂದು ಪ್ರವಚನ ಶೈಲಿಗೆ ಅದರಿಂದ ನಮಗೆ ಉಂಟಾದಂತಹ ಅಧ್ಯಾತ್ಮ ಜ್ಞಾನ ಅದು ನನಗೆ ಇಲ್ಲಿ ಬರಲಿಕ್ಕೆ ಕಾರಣೀಭೂತವಾಯಿತು ಅಂತೇಳಿ ಅಂದು ಅವರಿಗೂ ಕೂಡ ನಾನು ಹೇಳಿದ್ದೆ ಭೇಟಿಯಾದಾಗ. ಅದು ಹೇಳಲಿಕ್ಕೆ ನಾನು ಅತ್ಯಂತ ಹೆಮ್ಮೆಯನ್ನು ಪಡ್ತೇನೆ. ಆದದ್ರಿಂದ ಬನ್ನಂಜೆಯವರು ಇಲ್ಲವಾದ ಮೇಲೆ ಅವರು ಇಲ್ಲ ಅಂತ ಹೇಳುವಂತಹ ದುಃಖ ಒಂದು ಕಡೆ ಆದರೆ, ಆದರೂ ಕೂಡ ಅವರ ಕೃತಿಗಳು, ಅವರ ಪ್ರವಚನಗಳು ಇವತ್ತು ಕೂಡ ಅವರು ಇದ್ದಾಗಲೂ ಕೂಡ ಆನ್ಲೈನ್ ಮಾಧ್ಯಮ ಆಗಲೂ ಕೂಡ ಪ್ರಬಲವಾಗಿ ಇತ್ತು. ಆದರೂ ಕೂಡ ಎಲ್ಲ ಪ್ರವಚನಗಳು ಆಗ ಬನ್ನಂಜೆಯವರು ಮಾಡಿದಂತಹ ಪ್ರವಚನಗಳು ಅಥವಾ ಅವರು ಮುಟ್ಟದಂತಹ ಒಂದು ಮಾಧ್ವಶಾಸ್ತ್ರದಲ್ಲಿ ಅವರು ಮುಟ್ಟದಂತಹ ಕೋಣೆ ಇಲ್ಲ ಅಂತ ಹೇಳ್ಬೋದು. ಅದು ಪ್ರತಿಯೊಂದು ಕೂಡ ಪಾಠ ಆಗಿರಬಹುದು ಅಥವಾ ಪ್ರವಚನಗಳಾಗಿರ್ಬೋದು, ಬನ್ನಂಜೆಯ ಶಿಷ್ಯರು ಎಲ್ಲವನ್ನೂ ಕೂಡ ಈಗ ಆನ್ಲೈನಲ್ಲಿ ದೊರಕುವಂತೆ ಮಾಡಿದ್ದಾರೆ. ಹಿಂದೆ ಎಲ್ಲ ನಮಗೆ ಇನ್ನೂ ನೆನಪಿದೆ, ನಮ್ಮ ಅಜ್ಜ ಆ ಪ್ರವಚನವನ್ನು ಕೇಳಬೇಕು ಅಂತ ಹೇಳಿದಾಗ ಆಗೆಲ್ಲ ನಾವು ಹೋಗಿ ಆ ಸಿಡಿಯನ್ನು ತಗೊಂಡು ಬರಲಿಕ್ಕಿತ್ತು. ಅಜ್ಜ ಹಣ ಕೊಡ್ತಾ ಇದ್ರು, ನಾವು ಸಿಡಿ ತಗೊಂಡು ಬರ್ತಾ ಇತ್ತು. ಆಗ ಅದಕ್ಕೆಲ್ಲ 1000, 1200 ಆ ಒಂದೊಂದು ಸಿಡಿಗೆ. ಆದ್ದರಿಂದ ಅದು ಅನೇಕ ಜನರಿಗೆ ಆಗ ಅದು ಮುಟ್ತಾ ಇರಲಿಲ್ಲ ಅಂತ ನಾನು ಭಾವಿಸಿದ್ದೆ. ಆದರೆ ಮತ್ತೆ ಮತ್ತೆ ಆನ್ಲೈನ್ ಪ್ರಬಲ ಆಗ್ತಾ ಹೋದ ಮೇಲೆ, ಸೋಷಿಯಲ್ ಮೀಡಿಯಾಗಳು ಪ್ರಬಲ ಆಗ್ತಾ ಹೋದ ಕೂಡಲೇ ಬನ್ನಂಜೆಯ ಶಿಷ್ಯಂದಿರು ಕೂಡ, ಅವರಿಗೆಲ್ಲರಿಗೂ ಕೂಡ ಬನ್ನಂಜೆಯ ಶಿಷ್ಯಂದಿರು ಕೇವಲ ಈ ಒಂದು ಸಾಂಪ್ರದಾಯಿಕವಾದಂಥ ಚೌಕಟ್ಟಿನ ಇಲ್ಲದೆ ಅವರಿಗೆ ಅನೇಕ ಲೌಕಿಕ ಶಿಷ್ಯರು ಇದ್ದರು. ಎಲ್ಲರಿಗೂ ಕೂಡ ಅವರು ಪಾಠ ಮಾಡ್ತಾ ಇದ್ದರು. ಆದದ್ರಿಂದ ಈ ಎಲ್ಲ ಶಿಷ್ಯಂದಿರು ಕೂಡ ಅವರ ಅನೇಕ ಪಾಠಗಳನ್ನು, ಪ್ರವಚನಗಳನ್ನು ಎಲ್ಲವನ್ನು ಕೂಡ ಆನ್ಲೈನಲ್ಲಿ ಇವತ್ತಿಗೂ ನಾವು ಹೋಗಿ ಹುಡುಕಿದರೆ ಪ್ರತಿಯೊಂದು ಪುರಾಣಗಳಾಗಿರ್ಬೋದು ಅಥವಾ ಸುಧಾದಿ ಪ್ರಕರಣ ಗ್ರಂಥಗಳ ಪಾಠಗಳಾಗಿರಬಹುದು, ಅದೇ ರೀತಿಯಾಗಿ ಇತಿಹಾಸ ಪಾಠಗಳು ಎಲ್ಲವನ್ನೂ ಕೂಡ ಈಗ ನಾವು ಹೋಗಿ ಯೂಟ್ಯೂಬಲ್ಲಿ ಅಥವಾ ಡ್ರೈವ್ಸ್ಗಳಲ್ಲಿ ನೋಡಿದರೆ ಎಲ್ಲವೂ ಕೂಡ ದೊರಕ್ತದೆ. ಆ ಹಿನ್ನೆಲೆಯಲ್ಲಿ ಬನ್ನಂಜೆ ಹಿಂದಿನಿಂದಲೂ ಕೂಡ ಅವರು ಪ್ರವಚನ ಮಾಡುವಾಗ ರಾಜಾಂಗಣದಲ್ಲಿ ಅವರ ಪ್ರವಚನ ಅಂತ ಹೇಳಿದರೆ ಜನ ಕಿಕ್ಕಿರಿದು ಅಲ್ಲಿ ಬಂದು ಕೂತ್ಕೊಂಡು ಕೇಳ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಈಗ ಆನ್ಲೈನ್ ಆದ ಮೇಲೆ ಬನ್ನಂಜೆ ಅವರನ್ನು ಇನ್ನೂ ಹೆಚ್ಚು ಜನ ಇಷ್ಟಪಡ್ತಾ ಇದ್ದಾರೆ. ಹಿಂದೆ ಪಟ್ಟಿದ್ರು, ಈಗ ಪಡ್ತಾ ಇದ್ದಾರೆ. ಮುಂದಿನ ಪೀಳಿಗೆಯು ಕೂಡ ಅವರ ಪ್ರವಚನದ ಮೂಲಕ ಬನ್ನಂಜೆಯ ಹಿರಿಮೆಯನ್ನು ಅವರು ಅರ್ಥೈಸಿಕೊಂಡು ಬನ್ನಂಜೆಗೆ ವಿಶೇಷವಾದಂತಹ ಗೌರವಗಳನ್ನು ಅವರ ಪ್ರವಚನಗಳ ಮೂಲಕ, ಅವರ ಪಾಠಗಳ ಮೂಲಕ ಎಲ್ಲರೂ ಕೂಡ ಮಾಡ್ತಾರೆ ಅಂತ ಹೇಳುವಂಥದ್ದು ಇದು ಸತ್ಯ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಆಗ ಅಲ್ಲಿ ಇರುವಾಗ ಬನ್ನಂಜೆಯವರಿಂದ ಪ್ರೇರಿತರಾದವರು ಆಗ ಅದರ ಒಂದು ಸಂಖ್ಯೆ ಕಮ್ಮಿ ಇದ್ದಿರ್ಬೋದು. ಒಂದು ಕಡೆಯಲ್ಲಿ ಪ್ರವಚನ ಆದರೆ ಮತ್ತೊಂದು ಕಡೆಯಲ್ಲಿ ಆಗ ಅದೆಲ್ಲ ಇದ್ದಿರಲಿಲ್ಲ. ಈಗ ಆನ್ಲೈನ್ ಆದದ್ರಿಂದ ಪ್ರಾಯಶಃ ಆಗ ಬನ್ನಂಜೆಯವರು ಎಷ್ಟು ಪ್ರಸಿದ್ಧರಾಗಿದ್ದರು ಅದಕ್ಕಿಂತ 100 ಪಾಲು ಈಗ ಅವರು ಪ್ರಸಿದ್ಧರಾಗಿದ್ದಾರೆ. ಅವರ ಶಿಷ್ಯಂದಿರು ಕೂಡ ಅನೇಕ ಜನ ಇದ್ದದ್ರಿಂದ ತಮ್ಮ ಗುರುಗಳ ಪ್ರಸಿದ್ಧಿಯನ್ನು ಬನ್ನಂಜೆ ಶೈಲಿ ಅಂತ ಹೇಳಿಯೇ ಪಾಠ, ಇದು ಬನ್ನಂಜೆ ಶೈಲಿ, ನಾನು ನಿಮಗೆ ಪಾಠ ಹೇಳ್ತಾ ಇರೋದು ಅಥವಾ ಈ ಒಂದು ಅದರ ಪ್ರವಚನದ ಈ ಒಂದು ಭಾಗ ಇದು ಬನ್ನಂಜೆ ಅವರ ಶೈಲಿ ಅಂತ ಹೇಳಿ ಅವರು ಅತ್ಯಂತ ಹೆಮ್ಮೆಯಿಂದ ಹೇಳಿಕೊಂಡು ಬನ್ನಂಜೆಯವರು ಈ ಶೈಲಿಯಲ್ಲಿ ಪಾಠ ಮಾಡ್ತಾ ಇದ್ರು ಅಂತ ಹೇಳಿ ಅತ್ಯಂತ ಹೆಮ್ಮೆಯಿಂದ ತಮ್ಮ ಶಿಷ್ಯಂದಿರಿಗೆ, ಬನ್ನಂಜೆಯವರ ಶಿಷ್ಯರ ಶಿಷ್ಯಂದಿರಿಗೆ ಅವರು ಇದು ಬನ್ನಂಜೆ ಪಾಠ ಅಂತ ಹೇಳಿಯೇ ಅವರು ಮಾಡ್ತಾ ಇದ್ದಾರೆ. ಆದದ್ರಿಂದ ಬನ್ನಂಜೆಯವರು ಇನ್ನೆಲ್ಲಿ ಇಲ್ಲದಕ್ಕಿಂತಲೂ ಹೆಚ್ಚಾಗಿ ಈಗ ಅತ್ಯಂತ ಪ್ರಸ್ತುತರಾಗಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ತಾ, ಅವರು ಶುದ್ಧ ಪಾಠಕ್ಕೆ ಕೊಟ್ಟಂತಹ ಒಂದು ಮಹತ್ವವನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕಿಲ್ಲ. ಪ್ರಾಯಶಃ ಶುದ್ಧ ಪಾಠ ಅಂತ ಹೇಳುವಂತಹ ಒಂದು ಶಬ್ದವೇ ಅದು ಬಂದದ್ದೇ ಬನ್ನಂಜೆ ಅವರಿಂದ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ, ನಾನು ತಿಳಿದಿದ್ದೇನೆ. ಆದ್ದರಿಂದ ಅದಕ್ಕಿಂತ ಹಿಂದೆ ಈ ಪಾಠದ ಕುರಿತಾಗಿ ಇತ್ತು ಪಾಠಗಳು ಈ ರೀತಿಯಾಗಿ ತಿಳಿದು, ಆದರೆ ಶುದ್ಧ ಪಾಠಕ್ಕೆ ವಿಶೇಷವಾದಂತಹ ಮಹತ್ವವನ್ನು ಬನ್ನಂಜೆಯವರು ಕೊಟ್ಟು ಅದಕ್ಕೆ ಅತ್ಯಂತ ಪರಿಶ್ರಮವನ್ನು ಅದರ ಹಿನ್ನೆಲೆಯಲ್ಲಿ ಅವರು ಮಾಡಿದ್ದಾರೆ. ಆ ಋಷಿಕೇಶ ತೀರ್ಥರ ಆ ಒಂದು ಸಂಶೋಧನೆಯನ್ನು ಏನು ಸರ್ವಮೂಲದ ಇದನ್ನು ಅವರು ಸಂಶೋಧಿಸಿ ಅದನ್ನು ಕೊಟ್ಟರು. ಆಗ ನಾವು ಅವರು ಸಂಶೋಧಿಸುವುದಕ್ಕಿಂತ ಮುಂಚೆ ಇದ್ದಂತಹ ಪಾಠ ಋಷಿಕೇಶ ತೀರ್ಥೆಯ ಪಾಠ. ಅವರು ಆಚಾರ್ಯರೇ ಋಷಿಕೇಶ ತೀರ್ಥರ ಆಚಾರ್ಯರ ಪಾಠವನ್ನು ಕೇಳಿ ಅದನ್ನು ನಮೂದಿಸಿದ್ದು, ಅದನ್ನು ಬರೆದದ್ದು. ಅದು ಬೆಳಕಿಗೆ ಬಂದಾಗ ಅಲ್ಲಿ ಅನೇಕ ವಿದ್ವಾಂಸರಿಗೆ ಅಷ್ಟರ ತನಕ ಇದು ಯಾಕೆ ಈ ರೀತಿಯಾಗಿ ಯಾಕೋ ಅರ್ಥ ಕೂಡ್ತಾ ಇಲ್ಲ ಅಂತ ಹೇಳಿ ಅನೇಕ ಕಡೆಗಳಲ್ಲಿ ಅನೇಕ ರೀತಿಯಾದಂತಹ ಜಿಜ್ಞಾಸೆ ಇದ್ದಾಗ ಪ್ರಾಯಶಃ ಈ ಒಂದು ಶುದ್ಧ ಪಾಠದ ಒಂದು ವ್ಯವಸ್ಥೆಯಿಂದ ಅನೇಕ ರೀತಿಯಾಗಿ ಮತ್ತಷ್ಟು ಸರ್ವಮೂಲ ಗ್ರಂಥಗಳು ಪ್ರಚಲಿತವಾದವು ಅಂತ ಹೇಳಿದರೆ ಅದು ಸುಳ್ಳಲ್ಲ. ಆದದ್ರಿಂದ ಆ ಶುದ್ಧ ಪಾಠ ಅಂತ ಹೇಳುವಂತಹ ಹಿನ್ನೆಲೆಯಲ್ಲಿ ಶುದ್ಧ ಪಾಠದಿಂದ ಶುದ್ಧ ಅರ್ಥದ ಚಿಂತನೆ ಆಗ್ತದೆ ಅಂತ ಹೇಳುವಂಥದ್ದು ಅವರ ಒಂದು ಭಾವನೆ ಆಗಿತ್ತು. ಎಲ್ಲ ವಿಚಾರಗಳಲ್ಲಿಯೂ ಕೂಡ ಬನ್ನಂಜೆಯ ನಮನ, ಈ 90ರ ನಮನ ಏನುಂಟು ಅತ್ಯಂತ ಸೂಕ್ತವಾಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಇದನ್ನು ಆಯೋಜಿಸಿದಂತಹ Bannanje govindacharya pratishtana ಇವರಿಗೂ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನು ನಾನು ಕೊಡ್ತಾ, ಈ ರೀತಿಯಾಗಿ ಈ ಬನ್ನಂಜೆ ನಮನ ಏನು ಈ ವರ್ಷ ಇಡೀ ನಡೀತಾ ಇದೆ ಅದು ಅಭೂತಪೂರ್ವವಾಗಿ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಅಂತೇಳಿ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ವಿಠ್ಠಲ ದೇವರಲ್ಲಿ, ಅದೇ ರೀತಿಯಾಗಿ ಅನಂತಾಸನ ದೇವರಲ್ಲಿ, ಕೃಷ್ಣ ಮುಖ್ಯ ಪ್ರಾಣರಲ್ಲಿ, ಚಂದ್ರೇಶ್ವರರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಮ್ಮೆ ಬನ್ನಂಜೆಯವರು ಎಂದಿಗಿಂತಲೂ ಕೂಡ ಇವತ್ತು ಅತ್ಯಂತ ಪ್ರಸ್ತುತರಾಗಿದ್ದಾರೆ ಅಂತ ಹೇಳಿ ಮತ್ತೊಮ್ಮೆ ಹೇಳ್ತಾ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಕೃಷ್ಣ ಅರ್ಪಣಮಸ್ತು.